ಆನಂದಪುರದ ಖಾಸಗಿ ಶಾಲಾ ವಿದ್ಯಾರ್ಥಿಗಳು ಏಕಾಏಕಿ ಆನಂದಪುರ ಪೊಲೀಸ್ ಠಾಣೆಗೆ. ಇಂದು ಬೆಳಗ್ಗೆ ಪ್ರಾರ್ಥನಾ ರಾಮಕೃಷ್ಣ ವಿದ್ಯಾಲಯದ ವಿದ್ಯಾರ್ಥಿಗಳು ಏಕಾಏಕಿ ಪೊಲೀಸ್ ಠಾಣೆಗೆ ಬಂದರು. ಹೀಗೆ ಪಾಠ ಕೇಳುವುದನ್ನು ಬಿಟ್ಟು ಪೊಲೀಸ್ ಠಾಣೆಯ ಮೆಟ್ಟಲೇರಿದ ವಿದ್ಯಾರ್ಥಿಗಳು ಯಾಕೆ ಗೊತ್ತಾ? ಪ್ರತಿಯೊಂದು ಪೊಲೀಸ್ ಠಾಣೆಯಲ್ಲೂ ತೆರೆದ ಮನೆ ಎಂದು ಒಂದು ವಿಭಾಗವಿದೆ. ಅದು ಯಾಕೆಂದರೆ ಪೊಲೀಸ್ ಠಾಣೆಯಲ್ಲಿ ವಿದ್ಯಾರ್ಥಿಗಳಿಗೆ ತೆರೆದ ಮನೆ ವಿಚಾರದ ಅಡಿಯಲ್ಲಿ ಹಲವಾರು ಮಾಹಿತಿಗಳನ್ನು ಅಲ್ಲಿಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ವಿವರಿಸುತ್ತಾರೆ. ಹಾಗೆಯೇ ಆನಂದಪುರದ PSI Praveen SP ಮಕ್ಕಳಿಗೆ ಪೊಲೀಸರ ಕರ್ತವ್ಯ, ಜವಾಬ್ದಾರಿ, ಕಾನೂನು ಮತ್ತಿತರ ವಿಷಯಗಳ ಬಗ್ಗೆ ಪಾಠವನ್ನೂ ಮಾಡಿದ್ದಾರೆ. ಮಕ್ಕಳ ಹಕ್ಕುಗಳಿಗೆ ಚ್ಯುತಿ ಬಂದಾಗ ಅಥವಾ ರಕ್ಷಣೆ ಅವಶ್ಯಕತೆ ಇದ್ದಾಗ ಪೊಲೀಸರ ಸಹಾಯ ಪಡೆಯಲು ಮಕ್ಕಳಿಗೆ ಸ್ನೇಹಿಯಾಗಿ ಪೊಲೀಸರು ಇರುತ್ತಾರೆ. ಹಾಗೆಯೇ ಮಕ್ಕಳ ಮೇಲಿನ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ, ಬಾಲ್ಯ ವಿವಾಹ ಹೀಗೆ ಹಲವಾರು ವಿಚಾರಗಳ ಬಗ್ಗೆ ಪೊಲೀಸರು ಮಕ್ಕಳಲ್ಲಿ ಜಾಗೃತಿ ಮೂಡಿಸಿದರು. ಹೀಗೆ ಠಾಣೆಗೆ ಬಂದ ವಿದ್ಯಾರ್ಥಿಗಳಿಗೆ PSI Praveen ವಿದ್ಯಾರ್ಥಿಗಳು ಸಮಾಜದಲ್ಲಿ ಉತ್ತಮರಾಗಿ ಬೆಳೆಯಬೇಕು, ಹಾಗೆಯೇ ಮೊಬೈಲ್ಗಳ ಬಳಕೆ ಕಡಿಮೆ ಮಾಡಬೇಕು, ಅಪ್ರಾಪ್ತ ವಿದ್ಯಾರ್ಥಿಗಳು ವಾಹನ ಚಾಲನೆ ಮಾಡಬಾರದು ಎಂಬ ಕಿವಿ ಮಾತನ್ನು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಅದು ಸೆಲ್ಫ್ ಲೋಡೆಡ್ ರೈಫಲ್ ಅಂತ SLR, ಅದೇ ಸೆಲ್ಫ್ ಲೋಡೆಡ್, ಅದೇ ಚೇಂಬರ್ಗೆ ಬರುತ್ತೆ ಬುಲೆಟ್. ಅಷ್ಟೇ. ಅದಕ್ಕೂ ಮೇಲೆ ನಾವು 360 ತಗೊಂಡು ಪ್ರತಿಯೊಂದು ಇನ್ವೆಸ್ಟಿಗೇಷನ್ ಪ್ರಾಪರ್ಟಿ ಸಿಬ್ಬಂದಿ ಒಂದು ವರ್ಷ.
ಬೈದು ಒಂದೇ ಒಂದು ಸೆಕ್ಷನ್ ಹೇಳ್ತೀನಿ ನಿಮ್ಗೆ. ಅಂದರೆ ಕೆಟ್ಟದಾಗ ಬೈತಾನೆ, ಏ ಲೋಫರ್ ಏನೋ ಬೈತಾನೆ, ಅದು 504 IPC section ಬರುತ್ತೆ, ಹೌದಾ? ಈಗ ಅದು 352.